ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಸಮಸ್ತ ಜನತೆಗೆ ಕೋಲಾರ ಜಿಲ್ಲೆಯ ನಿರ್ಣಯ ನಾರಾಯಣ ಸ್ವಾಮಿ ಮಾಡುವ ನಮಸ್ಕಾರಗಳು ಜೊತೆಗೆ ಹೊಸಕೋಟೆ ತಾಲೂಕು ಪಂಚಾಯಿತಿಯಲ್ಲಿ ನಡೀತಾ ಇರೋ ಹಗರಣದ ಬಗ್ಗೆ ನಿಮ್ಮೆಲ್ಲರ ಮುಂದೆ ಹೇಳೋಕ್ಕೆ ನಾನು ಮುಂದೆ ಬಂದಿದ್ದೀನಿ ಇದರಲ್ಲಿ ಸತ್ಯಾಸತ್ಯತೆಗಳನ್ನು ನೀವು ಅರ್ಥಕೊಂಡು ತಿಳಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತೀನಿ ಇದರಲ್ಲಿ ಕಿಂಚಿತ್ತು ನನ್ನದೇನಾದ್ರು ತಪ್ಪಿದ್ರೆ ನಿರ್ದಾಕ್ಷಿಣ್ಯ ಕ್ರಮ ಸರ್ಕಾರ ತೊಗೋಬಹುದು ತಾಲೂಕು ಪಂಚಾಯಿತಿಯಲ್ಲಿ ಪ್ರಭಾರಿ ಇ ಆಗಿ ಸ್ಥಳೀಯರೇ ಆದ ವೆಟ್ನರಿ ಡಾಕ್ಟರ್ ಅವರು ಕೆಲಸ ಮಾಡ್ತಾಯಿದ್ದಾರೆ ಇವರು ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರು ಅಂತೆ ಇವರು ಮಾಡಿರೋ ಘನಂದಾರಿ ಕೆಲಸಗಳನ್ನ ಮುಚ್ಚಿಟ್ಕೊಳ್ಳೋಕ್ಕೆ ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಮಾಡ್ತಾ ಇದ್ದಾರೆ ಅದಕ್ಕೆ ನಾನು ಇನ್ನೂ ಮಾತಾಡದೆ ಮೌನ ನಾನು ಮುರಿದೇ ಇದ್ದರೆ ಚೆನ್ನಾಗಿರಲ್ಲ ಅಂತ ನಿಮ್ಮ ಮುಂದೆ ನಾನು ಬಂದಿದ್ದೀನಿ ಅದೇನು ಅಂತ ಹೇಳಿದ್ರೆ ತಾಲೂಕು ಹೊಸಕೋಟೆ ತಾಲೂಕಿಗೆ ಇಪ್ಪತ್ತೆಂಟು ಗ್ರಾಮ ಪಂಚಾಯಿತಿಗಳು ಬರುತ್ತೆ ಇಪ್ಪತ್ತೆಂಟು ಗ್ರಾಮ ಪಂಚಾಯಿತಿಗಳಲ್ಲಿ ಬೆರಳು ಬೆರಳೆಣಿಕೆಯಷ್ಟು ಗ್ರಾಮ ಪಂಚಾಯಿತಿಗಳು ವರ್ಕ್ ಪಡಿಸಿವೆ ಸ್ವಂತ ಸಂಪನ್ಮೂಲ ರೂಪಾಯಿ ಇದೆ ಈ ಹಿನ್ನೆಲೆಯಲ್ಲಿ ಸರ್ಕಾರದ ಆದೇಶ ಇದೆ ಇಡೀ ರಾಜ್ಯದಲ್ಲೇ ಐವತ್ತು ಲಕ್ಷಕ್ಕೆ ಮೀರಿದ ಈ ಸ್ವಂತ ಸಂಪನ್ಮೂಲ ಹೊಂದಿರುವ ಗ್ರಾಮ ಪಂಚಾಯಿತಿಗಳು ಯಾವುದೇ ಕಾಮಗಾರಿ ಕ್ರಿಯಾಯೋಜನೆ ಮಾಡಬೇಕಾದ್ರೆ ಜಿಲ್ಲಾ ಪಂಚಾಯಿತಿಯ ಸಿ ಇ ಅವರು ಅನುಮೋದನೆ ಕೊಡಬೇಕು ಅಂತ ಆದೇಶ ಇದೆ ಅದಕ್ಕೆ ಸಣ್ಣ ಪ್ರೊಸೀಜರ್ ಇದೆ ಫಾರ್ಮ್ಯಾಲಿಟಿ ಇದೆ ಗ್ರಾಮ ಪಂ ಗ್ರಾಮ ಸಭೆ ಮಾಡಬೇಕಾಗ್ತದೆ ಗ್ರಾಮ ಪಂಚಾಯಿತಿಯಲ್ಲಿ ಇಡಬೇಕಾಗ್ತದೆ ಅದನ್ನು ಜಿಲ್ಲಾ ಪಂಚಾಯಿತಿಗೆ ತಗೊಂಡು ಹೋಗಿ ಶಿಕ್ಷಣ ಗ್ರಂಥಾಲಯ ಆರೋಗ್ಯ ಆಯಾ ಕ್ಷೇತ್ರಗಳಲ್ಲಿ ಇಷ್ಟಿಷ್ಟು ಅಂತ ವಿಂಗಡಣೆ ಮಾಡಿ ಆ ರಿಸರ್ವೇಷನ್ ಪ್ರಕಾರ ಖರ್ಚು ಮಾಡಬೇಕಾಗ್ತದೆ ಅದಕ್ಕೆ ಜಿಲ್ಲಾ ಪಂಚಾಯತ್ ಸಿ ಒ ಅವರಿಗೆ ಅಧಿಕಾರ ಕೊಟ್ಟವ್ರು ಇವೆಲ್ಲ ನೋಡಲಿ ಅಂತ ಹೇಳ್ಬಿಟ್ಟು ಆದರೆ ಇಲ್ಲೇನಾಗಿದೆ ಅಂತ ಹೇಳಿದ್ರೆ ಈ ಇ ಒ ನಾರಾಯಣಸ್ವಾಮಿನೇ ಮಾಡಿಬಿಟ್ಟಿದ್ದಾರೆ ನಿಯಮಗಳನ್ನ ಉಲ್ಲಂಘಿಸಿ ಕಾನೂನು ಬಾಹಿರವಾಗಿ ಇವರೇ ಆ್ಯಕ್ಷನ್ ಪ್ಲ್ಯಾನ್ ಅಪ್ರೂವಲ್ ಮಾಡಿಬಿಟ್ಟಿದ್ದಾರೆ ಇದನ್ನು ಜಿಲ್ಲಾ ಪಂಚಾಯತ್ ಸಿ ಒ ಅವರು ತಿಳ್ಕೊಂಡಂಗೆ ಕಾಣುತ್ತೆ ಅವ್ರೇನು ಮಾಡಿದ್ದಾರೆ ಒಂದು ನೋಟಿಸ್ ಮದುವೆ ಕೊಟ್ಟಿದ್ದಾರೆ ರಿಪ್ಲೈ ಕೊಟ್ಟಿಲ್ಲ ಆಮೇಲೆ ಅಂತಿಮ ನೋಟಿಸ್ ಒಂದು ಕೊಟ್ಟಿದ್ದಾರೆ ಅದಕ್ಕೇನು ರಿಪ್ಲೈ ಸರಿಯಾಗಿ ಕೊಟ್ಟಿಲ್ಲ ಅಂತೆ ಅದಕ್ಕೆ ಅವರು ಎಚ್ಚರಿಕೆ ಕೊಟ್ಟಿದ್ದಾರೆ ನೀವು ಹೇಗೆ ಇದನ್ನು ಕ್ರಿಯಾ ಯೋಜನೆಯನ್ನು ಅನುಮೋದನೆ ಮಾಡೋದು ಅದಕ್ಕೆ ಸ ಸಂಬಂಧಪಟ್ಟಂತೆ ವಿವರವಾಗಿ ನೀವು ಅರ್ಜಿ ಕೊಡಬೇಕು ಇಲ್ಲ ಅಂದರೆ ನಿಮ್ಮ ಮೇಲೆ ಸರ್ಕಾರ ಶಿಫಾರಸ್ಸು ಮಾಡ್ತೀವಿ ಅಂತ ಹೇಳಿಬಿಟ್ಟು ಅವ್ರು ಹೇಳಿದರು ಮತ್ತು ಅದೇನು ಒತ್ತಡಗಳು ಹೋಯ್ತೋ ಏನೋ ಆ ಕಡತನ ಮುಚ್ಚಿಟ್ಟಿದ್ವಿ ಆಮೇಲೆ ಅದೇ ನನಗೆ ಆಮೇಲೆ ಮಾಹಿತಿ ಬಂತು ಈ ರೀತಿ ನಡೆದಿದೆ ಅಂತ ಹೇಳಿಬಿಟ್ಟು ಆ ದಾಖಲೆಗೆ ತಗೊಂಡು ಇವ್ರ ಮೇಲೆ ಹೊಸಕೋಟೆ ತಾಲೂಕು ಪಂಚಾಯಿತಿ ಪ್ರಭಾರಿ ಇವು ಪಶುವೈದ್ಯ ಇದ್ದಾರಲ್ಲ ಇವರ ಮೇಲೆ ಬಹಳ ಗಂಭೀರವಾದ ಆರೋಪಗಳಿತ್ತು ಈ ಸೊತ್ತುಗಳೆಲ್ಲನೂ ಇಲ್ಲಿಗಲಾಗಿ ಮಾಡ್ತಿದ್ದಾರೆ ಅನುಮೋದನೆ ಮಾಡ್ತಿದ್ದಾರೆ ಅಂತ ಅದನ್ನು ಈ ಸೊತ್ತುಗಳು ತನಿಖೆ ಆಗಬೇಕು ಯೋಜನೆ ಇಲ್ಲಿಗಲಾಗಿ ಮಾಡಿರೋದನ್ನು ತನಿಖೆ ಮಾಡಬೇಕು ಅಂತ ಹೇಳಿಬಿಟ್ಟು ಸರ್ಕಾರಕ್ಕೆ ನಾನು ಕಂಪ್ಲೇಂಟ್ ಕೊಟ್ಟೆ ಸರ್ಕಾರ ಏನು ಮಾಡ್ತು ತನಿಖೆ ಮಾಡಿ ವರದಿ ಕೊಡಿ ಅಂತ ಹೇಳಿಬಿಟ್ಟು ಜಿಲ್ಲಾ ಪಂಚಾಯತ್ ಸಿ ಒ ಅವರಿಗೆ ಆದೇಶ ಮಾಡಿ ಅವ್ರು ಕೊಟ್ಟರೋ ಇಲ್ವೋ ಇನ್ನೂ ನನಗೆ ಗೊತ್ತಿಲ್ಲ ಇದನ್ನು ತಿಳ್ಕೊಂಡು ನಾನು ಕಂಪ್ಲೇಂಟ್ ಕೊಟ್ಟ ಆದ ಕೊಟ್ಟಾದಮೇಲೆ ನಾರಾಯಣಸ್ವಾಮಿ ಇವೊ ಸ್ವಾಮಿ ನನ್ನ ವಿರುದ್ಧ ಒಂದು ಕಂಪ್ಲೇಂಟ್ ಕೊಟ್ಟವ್ರು ಇವ್ರು ಆರ್ ಟಿ ಐಲಿ ಹಾಕಿ ಕಿರುಕುಳ ಕೊಡ್ತಾರೆ ದೊಡ್ಡ ವಸೂಲಿ ಮಾಡ್ತಾರೆ ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಆಮೇಲೆ ಇವರಿಗೆ ಕೆಲಸ ಇಲ್ಲ ಇವರು ಇದೇ ಕೆಲಸ ಏನೇನೋ ಬರ್ಕಂಡಿದ್ದಾರೆ ಬರ್ಕೊಳ್ಳಿ ಬರ್ಕಂಡ ಮೇಲೆ ಕಂಪ್ಲೇಂಟು ಅದನ್ನು ರುಜುವಾತು ಮಾಡೋದು ಮೇಲೆ ಇರುತ್ತೆ ಸುಮ್ಮನೆ ಸುಮ್ಮನೆ ಒಬ್ಬ ವ್ಯಕ್ತಿನ ತೇಜವಧೆ ಮಾಡೋದು ಸುಳ್ಳು ದೂರ ಕೊಡೋದು ತಪ್ಪು ಇದಕ್ಕೆಲ್ಲ ಮುಖ್ಯ ಇಷ್ಟ ಏನಂದರೆ ಅದನ್ನು ತಪ್ಪು ಮಾಡಿದ್ದಾನೆ ಮಾಡಬಾರ್ದು ಕೆಲಸ ಮಾಡಿದ್ದಾನೆ ಕಾರಣ ಇಷ್ಟೇ ಏನಂದರೆ ಆತನು ಕೊಲ ಹೊಸಕೋಟೆ ನೆಟಿವ್ ಆತನು ಆ ಹೊಸಕೋಟೆಯ ನೆಟಿವಲ್ಲಿ ಹಾಸ್ಪಿಟ್ಲಲ್ಲಿ ಡಾಕ್ಟರ್ ಆಗಿ ಇದ್ದಾನೆ ಆಮೇಲೆ ಯಾರು ಶಿಫಾರಸು ಶಾಸಕರಾದ ಶಿಫಾರಸ್ಸು ಮಾಡಿದ್ದಾರಂತೆ ಅವ್ರು ಮಾಡಿರ್ತಾರೆ ಒಳ್ಳೆಯ ಸದುದ್ದೇಶದಿಂದ ಒಳ್ಳೆಯ ಕೆಲಸ ಮಾಡಿರಿ ಅಂತ ಬಟ್ ಈತ ಇಲ್ಲಿಂದ ಕೆಲಸಗಳು ಅವ್ರಿಗೇನು ಗೊತ್ತಿದೆ ಇವರಿಂದ ಈ ನಾರಾಯಣ ಸ್ವಾಮಿಯಿಂದ ಏನು ನಿರೀಕ್ಷೆ ಮಾಡ್ತೀರ ಇಂಥ ಬ್ರಸ್ಟ್ನಿಂದ ಏನು ನೀವು ನಿರೀಕ್ಷೆ ಮಾಡ್ತೀರಾ ಇಂತಹ ಕಾನೂನು ಬಾಹಿರವಾದ ಕೆಲಸಗಳು ಮಾಡೋ ವ್ಯಕ್ತಿಯಿಂದ ಏನು ಹೊಸಕೋಟೆ ಜನತೆ ತಾಲೂಕಿಲ್ಲ ಏನು ನಿರೀಕ್ಷೆ ಮಾಡ್ತೀರಾ ಈ ದೂರಿನ ಮೇಲೆ ತನಿಖೆ ಮಾಡಿ ಅಂತ ಸರ್ಕಾರ ಹೇಳ್ತು ಅದು ಜಿಲ್ಲಾ ಪಂಚಾಯತ್ ಇದುವರೆಗೂ ಕೊಟ್ಟಿಲ್ಲ ಮೊನ್ನೆ ಶನಿವಾರ ಮತ್ತೆ ಇಪ್ಪತ್ತೊಂದು ಇಪ್ಪತ್ತೊಂದನೇ ತಾರೀಕು ಶನಿವಾರ ದಿನ ಯಾರು ಕೆಲವರು ಸಮಾಜ ಕಲ್ಯಾಣ ಇಲಾಖೆ ಕೃಷಿ ಇಲಾಖೆ ಹಿಂದುಳಿದ ವರ್ಗ ಇಲಾಖೆ ಅವರು ಅಸ್ಟೆಂಟ್ ಡೈರೆಕ್ಟರ್ಸ್ ಏನೋ ಅವರು ಅವ್ರನ್ನ ಜೊತೆಯಲ್ಲಿ ಹಾಕ್ಕೊಂಡು ಹೋಗಿ ನನ್ನ ಮೇಲೆ ತಹಶೀಲ್ದಾರ್ಗೆ ಒಂದು ನನ್ನ ಕೊಟ್ಟು ಒಂದು ಫೋಟೋ ಹಾಕಿ ಪತ್ರಿಕೆಗಳಲ್ಲಿ ಇಲ್ಲ ಸಲ ಸುಳ್ಳು ಸುದ್ದಿಗಳನ್ನೆಲ್ಲನೂ ಪ್ರೇಕ್ಷಿಸಿದ್ದಾರೆ ಪತ್ರಿಕೆಗಳವ್ರಿಗೂ ನಾನು ಹೇಳ್ತೀನಿ ನಾನು ಒಂದು ಪತ್ರಿಕೆ ಸಂಪಾದಕನಾಗಿದ್ದವನು ಸುಳ್ಳು ಸುದ್ದಿಗಳು ಮಾಡೋದು ತಪ್ಪಾಗತ್ತೆ ಪರಿಶೀಲನೆ ಮಾಡಬೇಕು ಇವ್ರು ಹೇಳ್ತಿರೋ ಸತ್ಯನ ಸುಳ್ಳ ಅಂತ ಆಮೇಲೆ ಅವರು ಹೇಳಿದ್ದೆಲ್ಲ ದಾಖಲೆ ತಗೋಬೇಕು ಪರಿಶೀಲನೆ ಮಾಡಿ ಒಬ್ಬ ವ್ಯಕ್ತಿ ಮೇಲೆ ಬರೀಬೇಕು ಸುಮ್ಮ ಸುಮ್ಮನೆ ಬರೆದು ತೇಜೋವದೆ ಮಾಡೋದು ಪಾಪದ ಕೆಲಸ ಅದು ಪಾಪದ ಕೆಲಸ ಅದು ಬರೆಯೋದು ನಿಮ್ಮ ಇರಬಹುದು ಪೆನ್ನ ಇದೆ ಪೇಪರ್ ಇದೆ ಅಂತ ಏನಾದರೂ ಬರೆದು ಬಿಡ್ಬೋದು ಬಟ್ ಅದು ಪಾಪದ ಕೆಲಸ ಅದು ಒಳ್ಳೆಯದಾಗಲ್ಲ ಒಂದು ಈ ಸ್ವಾಮಿ ವೆಟ್ನರಿ ಡಾಕ್ಟ್ರು ಇದ್ದಾರಲ್ಲ ಪ್ರಭಾರಿ ಇವು ಇವರು ಹೇಳ್ತಾರಲ್ಲ ಇವರೇ ಇವ್ರ ಆನ್ಸರ್ ಪೇಪರ್ ಇವರೇ ಮಾರ್ಕ್ಸ್ ಹಾಕ್ಕೊಂಡು ನಾನು ಸ್ವಚ್ಛ ಹೆಚ್ಚು ನನ್ನ ಮನೆ ಪಕ್ಕದಲ್ಲಿ ಹುಟ್ಟಿದ್ದೀನಿ ಅಂತೀರಲ್ಲ ನೀವು ನೀವು ತಪ್ಪು ಮಾಡದೇ ಇರುವಾಗ ನೀವೇ ಹೆದರ್ತೀರಾ ಹೆದರೋ ಅಗತ್ಯ ಏನಿದೆ ತನಿಖೆ ಆಗಲಿ ನನ್ನ ಮೇಲೂ ಆಗಲಿ ನಿಮ್ಮ ಮೇಲೂ ಆಗಲಿ ಯಾರು ತಪ್ಪು ಮಾಡಿದಾರೋ ಅವ್ರ ಮೇಲೆ ಆ್ಯಕ್ಷನ್ ಆಗಲಿ ನೀವು ತಪ್ಪು ಮಾಡದೇ ಇದ್ದರೆ ನೀವು ಪ್ರಾಮಾಣಿಕರಾದರೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಮೇಲೆ ಪ್ರಮಾಣ ಮಾಡಿ ಹೇಳಿ ನಿಮ್ಮ ಹೆಂಡತಿ ಮಕ್ಕಳ ಮೇಲೆ ಪ್ರಮಾಣ ಮಾಡಿ ಹೇಳಿ ಇಲ್ಲ ನಾನು ಪ್ರಮಾಣ ಮಾಡ್ತೀನಿ ನೀವು ಎಲ್ಲಿ ಕರೀತೀರೋ ಅಲ್ಲಿಗೆ ಬಂದು ನಾನು ಪ್ರಮಾಣ ಮಾಡಿ ಏನು ನಡೆದಿದೆ ಅನ್ನೋದು ವಿಚಾರಗಳು ನಾನು ಹೇಳ್ತೀನಿ ಆರ್ ಟಿ ಐ ಆ್ಯಕ್ಟ್ ಬಂದಿರೋದು ದುಡ್ಡು ಕಟ್ಸ್ಕೊಂಡು ಮಾಹಿತಿ ಕೇಳಿದ್ದನ್ನು ಕೊಡಿ ಅಂತ ಅವ್ರು ದುಡ್ಡು ಕೊಡಿ ಅಂತ ಹೇಳಲ್ಲ ದುಡ್ಡು ಯಾರು ಕೊಡಿ ಅಂತ ಹೇಳ್ತಾರೆ ಆಗಿ ತಂದಿದ್ದು ಭಾರತ ದೇಶ ನೂರ ನಲ್ವತ್ತು ಕೋಟಿ ಜನನು ಎಲ್ಲರೂ ಟ್ಯಾಕ್ಸ್ ಪೇಯರ್ಸು ಎಲ್ಲ ನೋಡಲಿ ಅವ್ರ ದುಡ್ಡು ಏನಾಗ್ತಿದೆ ಏನೇನು ಕಾಮಗಾರಿಗಳಾಗ್ತಿದೆ ಆಗ್ತಿಲ್ಲ ಏನು ಏನು ನಡೀತಾ ಇದೆ ದೇಶದ ಪರಿಸ್ಥಿತಿ ಅಂತ ನೋಡಲಿ ಅಂತ ಹೇಳ್ಬಿಟ್ಟು ಯು ಪಿ ಎ ಸರ್ಕಾರ ಆ ಬ್ರಹ್ಮಾಸ್ತ್ರನ ಜನರಿಗೆ ಕೊಟ್ಟರು ಅದು ಸದ್ ದೇಶ ಒಳ್ಳೆಯ ಉದ್ದೇಶದಿಂದ ಕೊಟ್ಟರು ನಿಮ್ಮಂಥ ಭ್ರಷ್ಟಾಚಾರಿಗಳೆಲ್ಲನೂ ಒಂದಾಗ್ಬಿಟ್ಟು ನಿಮಗೇನು ನಡೀತಾ ಇಲ್ಲ ಎಲ್ಲ ಆರ್ ಟಿ ಐಯಿಂದ ನಿಂತು ಹೋಗಿದೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಆರ್ ಟಿ ಐ ಎಲೆ ಅರ್ಜಿ ಹಾಕಿದವ್ರ ಮೇಲೆ ಕ್ರಿಮಿನಲ್ ಕೇಸು ಎಲ್ಲ ಆರ್ ಟಿ ಐಯಿಂದ ನಿಂತು ಹೋಗಿದೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಆರ್ ಟಿ ಐ ಎಲ್ಲೇ ಅರ್ಜಿ ಹಾಕಿದವ್ರ ಮೇಲೆ ಕ್ರಿಮಿನಲ್ ಕೇಸುಗಳು ಅವನಿಗೆ ಕಿರುಕುಳ ಅವನ ಮೇಲೆ ಅಟ್ರಾಸಿಟಿ ಕೇಸುಗಳು ಇದೇನಾ ನಿಮಗೆ ಸಾಧನೆ ನೀವು ಆಯಿತು ನೀವು ಇವು ಆಗಿ ಕೆಲಸಕ್ಕೆ ಸೇರಿದಾಗಿಂದ ಪ್ರಭಾರಿ ತಗೊಂಡಾಗಿಂದ ಎಷ್ಟು ಆರ್ ಟಿ ಐ ಅರ್ಜಿಗಳು ಬಂತು ಎಷ್ಟು ಜನರಿಗೆ ನೀವು ಮಾಹಿತಿಗಳು ಕೊಟ್ಟಿದ್ದೀರಾ ಹೇಳಿ ಎಷ್ಟು ಜನರ ಮೇಲೆ ಕ್ರಿಮಿನಲ್ ಕೇಸ್ಗಳು ಹಾಕಿಸಿದ್ದೀರಾ ಹೇಳಿ ಎಷ್ಟು ಜನರ ಮೇಲೆ ಅಟ್ರಾಸಿಟಿ ಹಾಕಿಸಿದ್ದೀರಾ ಹೇಳಿ ಸತ್ಯ ಹೇಳ್ಬೋದು ಸತ್ಯನ ನಾನಾಗಲಿ ನೀವಾಗಲಿ ಮುಚ್ಚಬೇಕಾಗಲ್ಲ ಸತ್ಯ ಬಹಳ ಭಯಂಕರ ಅದು ನಾವು ಸುಳ್ಳು ಹೇಳಿಬಿಡ್ಬೋದು ಬಟ್ ಅದು ಪಾತಾಳದಲ್ಲಿದ್ದರೂ ಸತ್ಯ ಆಚೆ ಬಂದ್ಬಿಡುತ್ತೆ ಒಂದು ದಿನ ನೀವು ಮಾಡಿರೋದು ತಪ್ಪು ಜೊತೆಗೆ ಇದರಲ್ಲಿ ಏನು ಪಾತ್ರ ಇದೆ ನೀವು ಆ್ಯಕ್ಷನ್ ಪ್ಲ್ಯಾನ್ ತಪ್ಪಾಗಿ ಡೆಲಿಗೇಷನ್ ಆಫ್ ಪವರ್ಸ್ನ ಮಿಸ್ಯೂಸ್ ಮಾಡಿಕೊಂಡು ಆ್ಯಕ್ಷನ್ ಪ್ಲ್ಯಾನ್ ನೀವು ಅಪ್ರೋವ್ ಮಾಡಿದ್ದೀರಾ ಜಿಲ್ಲಾ ಪಂಚಾಯತ್ ಸಿ ಒ ಅನುರಾಧ ಮೇಡಮ್ ಅವರು ನಿಮಗೆ ನೋಟಿಸ್ ಎರಡು ಕೊಟ್ಟಿದ್ದಾರೆ ವಾರ್ನ್ ಮಾಡಿದ್ದಾರೆ ಮತ್ತು ನೀವು ಯಾರು ಒತ್ತಡ ಹಾಕ್ಸಿದ್ರೋ ಏನೋ ನೀವು ನಿಮ್ಮ ಕ್ರಿಮಿನಲ್ ಬುದ್ಧಿ ಏನು ತೋರಿಸಿದ್ರೋ ಏನೋ ಅದು ಫೈಲು ಮೂಲೆ ಗುಂಪಾಯಿತು ಆ ವಿಚಾರ ನನಗೆ ಅಧಿಕಾರಿಗಳಿಂದ ಗೊತ್ತಾಗಿ ನಾನು ಅದನ್ನು ತಯಂಡು ಸರ್ಕಾರಕ್ಕೆ ಬರೆದಿದ್ದೀನಿ ಸರ್ಕಾರಕ್ಕೆ ಬರೆದು ಆದಮೇಲೆ ನೀವು ನನ್ನ ಮೇಲೆ ತೇಜೋವಧಿ ಪತ್ರಿಕೆಗಳಲ್ಲಿ ಹಾಕ್ತಿದ್ದೀರೋ ಅದೇನೋ ಸರ್ಕಾರಿ ನೌಕರರ ಸಂಘದ ತಾಲೂಕ ಅಧ್ಯಕ್ಷರಂತೆ ನಿಮ್ಗೆ ಏನೋ ಸೂಪರ್ ಪವರ್ ಕೊಟ್ಬಿಟ್ಟಿದಾರಾ ಸೂಪರ್ ಪವರ್ ಕೊಟ್ಟಿದ್ದರೂ ಹೇಳಿ ನಿಮಗೆ ಭಾರತ ದೇಶದಲ್ಲಿ ಕರ್ನಾಟಕದಲ್ಲಿ ವಿಶೇಷವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆಗೆ ಏನಾದರೂ ಸ್ಪೆಷಲ್ ಪವರ್ಸ್ ಕೊಟ್ಟಿದ್ದಾರೆ ಅಂತ ನಿಮಗೆ ನಾಚಿಕೆ ಆಗಬೇಕು ಮೊದಲಾಗಿ ಆ ತಾಲೂಕಿನವರಾಗಿ ಅಲ್ಲೇ ಇಂಥ ಕೆಲಸಗಳು ಮಾಡ್ತಾ ಇರೋದ್ರಿಂದ ಇದನ್ನೆಲ್ಲ ಮುಚ್ಚಿಟ್ಕಳಕ್ಕೆ ನೀವು ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡ್ತಿದ್ದೀರಾ ಮಾಡಿ ಏನು ತಪ್ಪೇನಿಲ್ಲ ನೀವು ಆರೋಪ ಮಾಡಿದ್ರೆ ನಾನೇನು ಅದಕ್ಕೆ ವಿಚಿತ ವಿಚಲಿತನೇ ಆಗಿಲ್ಲ ನಾನು ಧೈರ್ಯವಾಗಿಲ್ಲ ಎದುರಿಸ್ತೀನಿ ನಾನು ಏನು ಮಾಡಿದ್ದೀನಿ ಏನಿಲ್ಲ ಅನ್ನೋದು ನನಗೆ ಗೊತ್ತಿದೆ